ಅಯ್ಯೋ ಬಸವೇಶ್ವರ, ಏನು ಎಲ್ಲಿವರೆಗೆ ತಿರುಗಿಸ್ತಿದೀಯಾ ಈ ನನ್ನ ಕಷ್ಟ ಎಂಬ ಕಾಲಚಕ್ರವನ್ನು? ದುಡ್ಡು ಐಶ್ವರ್ಯ ತುಂಬಿದ ಈ ಸಂಪತ್ತಿನೊಂದಿಗೆ ನನ್ನ ಮಾತಾಪಿತರನ್ನು ಬಲೆ ತೆಗೆದುಕೊಂಡಂತೆ ಈಗಿದ್ದ ಎರಡು ಎಕರೆ ಜಮೀನಿನಲ್ಲಿ ಕಾಳ ಕಳೆದು ನನ್ನ ಗೆಳೆಯ ಸಿದ್ಧಲಿಂಗನ ಸಹಾಯದಿಂದ ಬೇವರೆಗೂ ಓದಿಕೊಂಡೆ. ಆದರೆ ಇನ್ನು ಮುಂದಿನ ಡಿಗ್ರಿಗೆ ಹೋಗಬೇಕೆಂದರೆ ಹಣದ ಅಡಚಣೆಯಿಂದ ಕೈ ಬಿಡಬೇಕಾಗಿದೆ. ಪದೇ ಪದೇ ಸಿದ್ಧಲಿಂಗನ ಸಹಾಯ ಕೇಳಿ ಕೇಳಿ ನನಗಂತೂ ಬೇಸತ್ತು ಹೋಗಿದೆ ದೇವಾ, ಬೇಸತ್ತು ಹೋಗಿದೆ. ಈಗೇನು ಮಾಡಲಿ, ಎಲ್ಲಿಗೆ ಹೋಗಲಿ? ದೋಷದಂಗಾಗಿದೆ ಬಸವೇಶ್ವರ, ದೋಷದಂಗಾಗಿದೆ.
ಅಶೋಕ, ಯಾಕಪ್ಪ ಬಹಳ ಚಿಂತೆ ಮಾಡ್ತಾ ಇದ್ದಿಲ್ಲ, ಅಂಥದ್ದೇನಾಯ್ತು ನಿನಗೆ?
ಹ, ಅಣ್ಣ ಈಗ ಬಂದೇನಪ್ಪ? ಇಲ್ಲಣ್ಣ ಇಲ್ಲ, ನಾನು ಏನೂ ಯೋಚಿಸುತ್ತಿಲ್ಲಣ್ಣ.
ಇಲ್ಲ, ನಿನಗೆ ಹಣದ ಅವಶ್ಯಕತೆ ಇದೆ ಅಂತ ನನಗೆ ಅರ್ಥ ಅನಿಸ್ತಾ ಇದೆ. ಅಶೋಕ, ನಿನ್ನ ಸ್ವಂತ ಅನ್ನ ಇದ್ದಾಗೆ ನಾ ಇದ್ದೇನೆ, ಅದೇನೆಂದು ಹೇಳಬಾರದೆ?
ಅಣ್ಣ, ನೀವು ಇಬ್ಬರು ಮಾಡುತ್ತಾ ಬಂದಿರುವ ಈ ಸಹಾಯವನ್ನು ನಾನು ಯಾವ ಜನ್ಮದಲ್ಲಿ ತೀರಸಲಿ ಅಣ್ಣ? ಅಣ್ಣ ಅಣ್ಣ, ನೀವು ಮಾಡಿರುವ ಉಪಕಾರದಿಂದ ನಾನು ಬಿ ಎವರೆಗೂ ಓದಿಕೊಂಡೆ. ಆದರೆ ಆದರೆ ಈಗ ಮುಂದಿನ ಡಿಗ್ರಿಗೆ ಹೋಗಬೇಕೆಂದರೆ ಛ!
ಅಶೋಕ ಹುಚ್ಚಪ್ಪ, ನಿನಗೆ ಹಣದ ಅವಶ್ಯಕತೆ ಇದೆ ಅಂತ ನನಗೆ ಅರ್ಥ ಆಯಿತು. ಓದುವ ವಿಷಯದಲ್ಲಿ ಹಣ ಕೇಳೋದಕ್ಕೆ ಯಾವತ್ತೂ ಹಿಂಜರಿಯಬಾರದು. ನನ್ನ ಹತ್ತಿರ ಇಲ್ಲದಿದ್ರೂ ಕೂಡ ಆ ಶ್ರೀಮಂತರ ಹತ್ರ ಹಣ ಇರಿಸುದು ನೀನು ಓದಿಸುತ್ತೇನೆ. ನೀನು ಚಿಂತೆ ಮಾಡಬೇಡಪ್ಪ, ಬಾ ಹೋಗೋಣ.
ಅಣ್ಣ, ಬಡವರ ಬಾಳಿಗೆ ಬೆಳಕು ತೋರುವ ನೀನೇ ನನ್ನ ಪಾಲಿನ ದೇವರಪ್ಪ ದೇವರು. ಅಣ್ಣ, ಈ ಜನ್ಮದಲ್ಲಾದರೂ ಮುಂದಿನ ಜನ್ಮದಲ್ಲಿ ನಿನ್ನ ಋಣ ಮುಟ್ಟೇ ಮುಟ್ಟಿಸ್ತೇನೆ ಅಣ್ಣಪ್ಪ, ಮುಟ್ಟೇ ಮುಟ್ಟಿಸ್ತೇನೆ. ಅಣ್ಣ ನಡೆಯಪ್ಪ ಹೋಗೋಣ.
ಬಾರಪ್ಪ ಹೋಗೋಣ.
ಹಬ್ಬದ ನಿವ ಮಾಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನಾ. ಹಬ್ಬದ ನಿವ ಮಾಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗೇನಾ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರ್ಸೇನ, ನಿನ್ನ ಚಿಂತ್ಯಾಗ ತಿಂದಿಲ್ಲೋ ಅನ್ನದಾಗಲ. ಹಣ್ಣು ಬೇಕೇನ್ರಿ? ಹಣ್ಣು ಯಾವ ಹಣ್ಣ್ರಿ? ಪೇರುಲ್ ಹಣ್ಣು, ಚಿಕ್ಕ ಹಣ್ಣು, ದಾಳಿಂಬ್ರಿ ಹಣ್ಣು. ನಿಮಗೆ ಯಾವ ತರ ಹಣ್ಣು ಬೇಕಾ ಆ ತರ ಹಣ್ಣು ಅದಾವ. ನೀವು ಪಟ ಪಟ ಬಂದ್ರ ನಾನು ಚಟ ಚಟ ಅಂತ ಕೊಟ್ಬಿಡ್ತೀನಿ. ಬರ್ರಿ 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 ಬರ್ರಿ.
ನೀ ಯಾರ?
ಯಾಕ
ನೀ ಯಾರ ಯಾವೂರ,
ಹುಲ್ಲೇಳು ಹುಲ್ಲೇಳು,
ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನ್ಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವುದು ನಿನ್ನ ಊರ, ನೀ ಯಾರ ಯಾವುದು ನಿನ್ನ ಊರ.
ಹದಗೆಟ್ಟು ಹೋಗೈತಿ ಜೀವನ, ಮಿಸ್ಕಲ್ ಮಾಡಿ ಬಿಡ್ತಿಲ್ಲ. ಫೋನ ಮಾಡುವಲ್ಲೋ ನಿನ್ನವನ, ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡುವಲ್ಲೋ ನಿನ್ನವನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ, ಹಗಲತ್ತ ಕಟ್ಟಿ ನನ್ನ ಬಣ್ಣ, ದೇವರ ಮದಿ ಕೊಟ್ಟಿಲ್ಲ ತಿಳಿದಿದ್ನಿ ನಿನ್ನ ಪ್ರಾಣ, ಮಾಡಿದಿ ಮೋಸನ.
ರಿಂಗ್ ರಿಂಗ್ ಕಿವಿಯಾನ ಝುಮುಕಿ,
ಯಾಕ
ಎಲ್ಲೆರೆ ತಂದಿಯ ಹುಡುಕಿ.
ಜಾತ್ರ್ಯಾಗ?
ರಿಂಗ್ ರಿಂಗ್ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ್ ರಿಂಗ್ ಕಿವಿಯಾನ ಝುಮುಕಿ.
ಓಯ್ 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 ಓಯ್, ಎಸ್.
ಬಪ್ಪರೇ ಹೆಣ್ಣೆ ಸಿವಿ ಮಾವಿನ ಹಣ್ಣೆ ಎಷ್ಟೈತಿ. ಬಪ್ಪರೇ ಹೆಣ್ಣೆ ಸಿವಿ ಮಾವಿನ ಹಣ್ಣೆ, ನಿನ್ನ ಕೆಂಪಾದ ಗಲ್ಲ ನೋಡ್ರ ಆ ಹಣ್ಣಿನಕ್ಕಿಂತ ಚಂದ ಐತ್ಲೇ, ಚಂದ ಐತ್ಯಾ,
ಹಾ, ಏ ಯಾಕ್ಲ
ಪ್ಯೂವರ್ ಐತ್ಯಾ ಈ ಮಾಲು.
ಕೇಳ್ತೇನ? ಬಜಾರ್ ಕಮಾಲ ಇದ್ ಮೇಲೆ ಐತಪ್ಪಿ. ನನ್ ಏನಂತ ತಿಳ್ಕೊಂಡಿ ನೀನು? ಹಣ್ಣು ನೋಡ್ ತಗೊಳಕ್ ನಿಂತ್ರ ಸಾಲ್ ಹಚ್ಚಿ ನಿಂದಿರ್ತೈತಿಲೇ ನಮ್ಮ ಊರಾಗಿನ ಜನ ಎಲ್ಲ. ನೀ ಇಲ್ಲ ಸ್ಯಾಂಪಲ್ ನೋಡ್ತೀನಿ, ಡಿಂಪಲ್ ಬಡ್ಯಾಕ್ ಬರ್ಬೇಡ ಇಲ್ಲಿ.
ಸಂಗು, ನೀ ಮಾತನ್ಯಾಗ ಮಾಡಬೇಡ ನನ್ನ ಮಂಗುವ.
ಹಾ ಹೌದಲ್ಲ?
ನಿನ್ನ ಹಣ್ಣ ಬಾರಿ ಐತೆ, ಆ ಹಣ್ಣು ತಿನ್ನುವ ಆಸೆ ನನಗಾಗೈತೆ.
ಹಾ ಆಗೈತ್ ಆಗೈತಿ.
ಸಂಗು ಮರಿಬ್ಯಾಡ, ನನ್ನ ಮರಿಬ್ಯಾಡ,
ಹ್ಮ್ ಅಲ್ಲಲೇ ಅವನು ಬರೀ ಮಾತಿನ್ಯಾಗ ಈ ನಮನೆ ನುಳ್ದಾಡಕತ್ತಿಲ್ಲ. ಹಣ್ಣು ತಗೊಂಡು ನೋಡು, ಗೊತ್ತಾಗತ್ತ ನಿನ್ನ ಪವರ್ ಎಷ್ಟೈತಿ ಅಂತ. ಬರೀ ಮಾತಾಡೋದ ಹೋಗೋದು ಅಲ್ಲ, ಬೇಕಾದ್ರ ಕೊಡ್ತೀನಿ, ಹೆಂಗದಾವ ನೋಡ್ತೀನಿ ಹಣ್ಣು.
ಕೊಟ್ಟ ಬೇಡ ಸಂಗು.
ಬರ್ಬೇಕಾದ್ರ ತಗೊಂಬರ್ಲಿಲ್ಲ,
ಒಂದ ಡಜನ್ ಅತಿ ಅಲ್ಲ, ಮತ್ತ ಹತ್ತು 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 ಡಜನ್ ಕೊಡ, ಹತ್ತು ಡಜನ.
ಅಷ್ಟು ಹಿಚ್ಕಡ್ಕೊಂಡ್ ಕುಂದಿರ್ತೀವಿ ಇಲ್ಲ ತಿಂತೀಯೋ?
ಹಿಚ್ಗೆ ಆಡೋದಿದ್ರ ಹಿಚ್ಗೆ ಆಡೋದು, ತಿನ್ನುವಂಗಿದ್ರ ತಿನ್ನೋದು.
ಹಾ ಹಾ ಹಿಂಗಂತೀಯ? ಬ್ಯಾಡ್ ಬಿಡ, ನಿನ್ನ ಬಾಡಿಗೆ ಅವ ತಿಂದ್ರು ಒಳಗೊಳಗ ಹತ್ತಂಗಿಲ್ಲ. ಸುಮ್ ಹಿಚ್ಕಾಡ್ಕೊಂತ ಸಮಾಧಾನ ಮಾಡ್ಕೊಂಡ್ ಕುಂತ ಬಿಡ್ ನೀನ್ ಸಾಕು.
ಅಷ್ಟಾರ ಮಾಡ್ತಾನ ಕೊಡ, ಕಡಿಕ ಅಷ್ಟಾರ ಮಾಡ್ತಾನ ಕೊಡ.
ಅಷ್ಟರ ಮಾಡ್ತೀಯಲ್ಲ, ಆಯ್ತಾ? ನಿನಗಂತ ಕೊಡ್ತೀನಿ, ಮತ್ತೆ ತಡ ಹೊಡಿ.
ಗಚ್ಚಿ ಕಟ್ಟಗೋರ ಬಿಚ್ಚಿ ಬಿದ್ದಿತ್ತು
ಏನದ
ಈ ನಿನ್ನ ಪರಿಕಾರ. ಗಿಚ್ಚಿ ಬಿದ್ದ ಮೇಲ ಕನ್ನ ಹೊಡಿಯತಾರ ನಮ್ಮೂರ ಹುಡುಗೂರ. One two three four.
ಹೊಡಿಲ್ಲ,
ಗಚ್ಚಿ ಕಟಗೋರ ಉಚ್ಚಿ ಬಿದ್ದಿತ್ತು ಈ ನಿನ್ನ ಪರಿಕಾರ. ಗಚ್ಚಿ ಕಟಗೋರ ಉಚ್ಚಿ ಬಿದ್ದಿತ್ತು ಈ ನಿನ್ನ ಪರಿಕಾರ.
ಹೋಗ್ಸಂಗಿಲ್ಲ.
ಹುಚ್ಚಿ ಬಿದ್ದ ಮೇಲ ಕನ್ನ ಹೊಡಿಗೆ ಬರ ನಮ್ಮೂರ ಹುಡುಗೂರ. ಹುಚ್ಚಿ ಬಿದ್ದ ಮೇಲ ಕನ್ನ ಹೊಡಿಗೆ ಬರ ನಮ್ಮೂರ ಹುಡುಗೂರ. ಗಚ್ಚಿ ಕಟಗೋರ ಉಚ್ಚಿ ಬಿದ್ದಿತ್ತು ಈ ನಿನ್ನ ಪರಿಕಾರ.
ಹೊಡಿಯ ಬಂದ್.
ಪೋಸ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. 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 ನಮ್ಮ ನಾಟಕ ಹುಡುಗಿ, ನಮ್ಮ ಹುಲ್ಲಾಳ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಹ್ಮ್ ಬೇಕಾ ನಿನಗೂ ಹಣ್ಣು?
ಸಂತ್ಯಾಗ ಹೋಗು ಹೆಣ್ಣು ಮಕ್ಕಳಿಗೆ ಮಗನ ಸಂಗ್ಯಾ ತೊರಿವಿ ಮಾತಾಡ್ರ ನಿನ್ನ ಕೈಯಾಗ ಬರ್ತಾವಲೇ ಮಗನ ಬೀಡಿ, ನಿನ್ನ ಕೈಯಾಗ ಬರ್ತಾವ.
ನಾ ಮಾಡು ವ್ಯಾಪಾರದಾಗ ನೀ ಎಲ್ಲಿಂದ ಬಂದು ಮಂಗ್ಯಾನ ಮಗನ?
ಅಲ್ಲ, ಇಬ್ರು ಈ ನಮನೆ ಮಾತಾಡ್ಕೊಂಡು ನಿಂತ್ರ ವ್ಯಾಪಾರ ಆಗೋದಿಲ್ಲ ದೋಸ್ತ. ಅದೇನಂತಾರ ನಿಮ್ ಕೂಡ ನಿಂದ್ರೋದು, ಅದೇನ ಕೂಳಿಗ್ ಸುಣ್ಣ ಬಿಡ್ಯಾಕ ಹೋಗುದು ಎರಡು ಒಂದ. ಲೇ ಕೋಲ್ ಮುರ್ಲಿ ಹಾವು ಸಾಲಿ ಅಂದಾಗ ಒಂದೊಂದು ದಾರಿ ಬಿಡ್ರಿ, ಇಲ್ಲಾಂದ್ರೆ ವ್ಯಾಪಾರ ಮಾಡ್ರಿ. ಹೆಂಗಂತಿ?
ಕರೆಕ್ಟ್ ಹೇಳಿದ್ ನೋಡ ನನ್ನ ಸಂಗು, ಕರೆಕ್ಟ್ ಹೇಳಿದೆ ಆ ಮಂಗ್ಯಾನ ಮಗ್ಗ.
ಹಾ,
ಅದೇನೋ ಅಂತಾರಲ್ಲ, ಸರ್ತಿ ಸರ್ತಿಗೆ ಸಿರಿಮಣೆ ಅಂತ. ನಲ್ಮನ್ಯಾಗ ಹೋಗಿ ಉರ್ಲ್ ಹಾಕೊಂಡಂಗ ಆತ್ ಬಳೆ. ಒಂದ್ ನನ್ಮನ್ಯಾಗ ಹೋಗಿ ಉರ್ಲ್ ಹಾಕೊಂಡ ಆತೆ.
ಆ ಒಂದ್ ಒಂದಟ ಇರ್ಲಿ, ನೀ ಯಾರ ವ್ಯಾಪಾರ ಮಾಡ್ತಿ ಇಲ್ಲ?
ನಾ ಮಾಡ್ತೇನೆ, ನಾ ಮಾಡಾಕ ಬಂದೇನೆ ಇಲ್ಲಿ.
ಮಾಡ್ತೀಯಲ್ಲ?
ಹೌದಲೇ ಮಗನ, ಬಂಡಲ್ ಬಡಾಯಿ ನನ್ನ ಮಗನ. ನಾ ಹೇಳುದು ಕೇಳ, ಅದು ನನ್ನ ಹಣ್ಣ ನಾನ ತಿನ್ನಬೇಕಂತ ಕುಂತನ್ಲೇ ಮಗನ ಕುಂತನ.
ಚಿನ್ನು, ಇವನ ಮಾತು ನೀ ನಂಬಿದಿ ನೀ ಸತ್. ನನ್ನ ಮಾತು ನೆಂಬ, ನಿನಗ ಕೈ ಬಿಟ್ರಿ ಹೇಳ ಒಟ್ಟ ನಮ್ಮಾಕೆ ನೀ ನಮ್ಮಾಕ
ಹಾ ಹಾ, ಹೆಂಗಂತೀಯಾ? ಅಯ್ಯೋ ದೇವ್ರಿ, ಏ ನನ್ನ ಹಣ್ಣೆಲ್ಲ ನಿನ್ಗ ತಗೋ ದೋಸ್ತ,
ಬಾರ ತಗೊಂಬಾ.
ಪ್ರೀನ ಕೊಡ್ಲ?
ಯಪ್ಪ, ನೀ ಏನಾರ ಅವನ್ ಕೈಯಾಗ ಕೊಟ್ಟೆ ಅಂದ್ರ ನಾ ಹಿಡ್ಕೋದಕ್ಕತ್ತು ತೊಗರಿನ ಚಪ್ಪಿ.
ಹಾ, ಏ ಹಂಗೆಲ್ಲ ಏನಿಲ್ಲ, ನೀವಿಬ್ರು ವ್ಯಾಪಾರ ಮಾಡ್ತೀನಂದ್ರ ನಾ ಯಾಕೆ ಕೊಡಕ್ ಹೋಗ್ಲಿ? ನೀನು ವ್ಯಾಪಾರ ಮಾಡ್ಬೇಕು, ನೀನು ಮಾಡ್ಬೇಕು ಅಷ್ಟೇ. ಈಗ ಹೆಂಗಂತಿ?
ಹಂಗಂತಿ ಚಿನ್ನ, ಹೊಡಿ ಒಂದ್ ಸಾಂಗ.
ಹಾ ಅಡಿ
ವಾಟಿಕ ಶಂಪು ಹಚ್ಚಿ ತೊಳೆದಳ, ಏನ ಚಂದ ನರ್ತವ ಕೂದಲ, ಹುಲಿಯಾಳ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಬಾ ಮಾಮ ಅಂತ ಕರಿಯಾಕಿ. One two three four. Vatika shampoo ಹಚ್ಚಿ ತೊಳೆದಳ, ಏನ ಚಂದ ನರ್ತವ ಕೂದಲ, ನಾ ಬರತೇನಂತ ತರಗುತ್ತಿರುತ್ತಳ.
ಮನಗಸ್ಬಿಡ್ರಿ ನಮ್ಮನ್ನ, ಸುಮ್ಮನೆ ಕರೆಸೋದು ಬೇಡ. ಪಪ್ಪ ಪಪ್ಪ ಯಾವಾಗ ಬಂದೆ
ಹೇ ನಿನ್ನ ಅವನ ಒಂದ ದಯ್ಯ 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 ಕುಣ್ಯಾಕತ್ತಿದ್ದಲ್ಲ ಕುದುರೆ ಕುಣದಂಗ.
ಹೇಳೋ ನೀನು.
ಹ, ನೋಡ್ಕೊಂತ ಬನ್ನಿ ಯವ್ವ, ನೋಡ್ಕೊಂತ ಬನ್ನಿ. ಕೆಟ್ಟು ನಿನ್ನ ಅವನ ಪೂರ ಕೆಟ್ಟ. ಈ ಮಂಗ್ಯಾನ ಮಕ್ಕಳ ಸಂಘ ಮಾಡಿ ಅಂತೂ ನೀ ಪೂರ ಕೆಟ್ಟೆ. ಈ ನನ್ನ ಮಕ್ಕಳ ನಿನ್ನ ಕೈ ಕಟ್ಟೆ ತಿಂದು ಬಿಡ್ತಾರ ಯವ್ವ ನಿನ್ನ ಹಣ್ಣಿನ ಬುಟ್ಟಿ.
ನಮಸ್ಕಾರ ರೀ ಅಜ್ಜವ್ರ, ನಮಸ್ಕಾರ.
ಅಜ್ಜ ಅಂದ್ರ ನಿನಗ ಹಾಕ್ತೇನ್ಲೇ ಗಜ್ಜ. ಯಾಕಲೇ ಬೇವರ್ಸ್ ನನ್ನ ಮಗನ ಸಂಗ್ಯಾ, ಏಯ್ ನೀರು ಕುಡದ ನಿಂಗ್ಯಾ, ಯಾಕ ನನ್ನ ಮಗಳನ್ನ ತರ್ಬಿದರ್ಲಿ ಬೇವರ್ಸ್ ನನ್ನ ಮಕ್ಕಳ್ರ್ಯಾ, ಯಾಕ ನನಗ ಮಗಳನ್ನ ತರ್ಬಿದರ್ಯಾ? ನನ್ನ ಸಿಟ್ಟು ಬಂದು ಒತ್ತ ಒದ್ದ ಅಂದ್ರ ಹರ್ಕೊಂಡ್ ಹಳ್ಳಿ ಹಾಕ್ಯರು ಬೇವರ್ಸ್ ನನ್ನ ಮಕ್ಕಳ್ರಿ, ಹರ್ಕೊಂಡ್ ಹಳ್ಳಿ ಹಾಕ್ಯರು.
ನೋಡ್ರಿ ಮಾವರ, ನಿಮ್ಮ ಮಗಳ ಮೇಲೆ ನನಗೆ ಭಾಳ ಪ್ರೀತಿ ಆಗೈತ್ ಮಾಮ. ಹಂಗ ನೀ ಗಾಂವ್ ಮಾಡ್ಕೋಬೇಡ. ನಾ ಏನ ನೋಡು, ಬೆಳಗಿನ ಆರು ಗಂಟೆಗೆ ಮದುವೆ ಮಾಡ್ಕೋದ ಆದ್ರೆ ಮಾಡ್ಕೋಕ್ ಬರ್ತೈತಿ. ನಿನ್ನ ಮಗಳ ಮದುವೆ ಮೇಲೆ ನಿನ್ನ ಮಗಳ ನಿನ್ನ ಮಗಳಿಗೆ ನಾ ಭಾಳ ಪ್ರೇಮ ಮಾಡಿ ನೋಡಪ್ಪ, ಏನ್ ಮಾಡ್ತೇನೆ ನೋಡ್.
ಅಲ್ಲೋ ಬೇವರ್ಸ್ ನನ್ನ ಮಗನ, ಸಟ್ಟ ಇಡ್ತಾನೋ ಮಂಗ್ಯಾನ ಮಗನ ನಿನ್ನ ಬಾಯಾಗ ಬೂಟ. ನಿನಗೇನು ಗೊತ್ತೈತಿಲೇ ನನ್ನ ಮಗಳ ರೇಟ? ನಿನ್ನ ಮಾರಿಯಾರ ನೋಡ್ಕೊರಲೆ ಕರಿ ಹೆಗ್ಗಣದಂತವನ, ನೀರಿಲ್ಲದ ಕೆರಿ ಬಿರಕಳಿ ಬಿಟ್ಟಂಗಾಗೈತು ಬೇವರ್ಸ್ ನನ್ನ ಮಗನ, ಬಿರಕಳಿ ಬಿಟ್ಟಂಗಾಗೈತೆ. ಬಂಗಾರ ಅಂತ ನನ್ನ ಮಗಳ ಮಾರಿ ನೋಡಿ ಬಾಯಾಗ ನೀರು ಬರಕತ್ತಾವನ ಬೇವರ್ಸಿ, ಹಳೆ ಬೇವರ್ಸಿ.
ಮಾವ, ನಿನ್ನ ಮಗಳ ರೇಟ್ ಆ ನಮನಿನ ಐತಿ. ಎಷ್ಟೇ ಹೇಳ್ಯಾರ ಹೇಳ ರೇಟಾರ ಹೇಳೋದು ಹೊಡೆದ.
ಇವ್ ಮಂಗ್ಯಾನ ಮಗ ಸುಮ್ಮನೆ ನಿಂತಾನಲ್ಲ.
ನಿಮ್ಮದಾರ ತಿಂಡಿ ಮುಗಿಲಿ ಅಂತೇಳಿ ನಾ ಸುಮ್ಮನೆ ಎತ್ತನ ಮಾವ, ಸುಮ್ಮನೆ ಎತ್ತನ.
ಕೇ ಬರ್ಕೊರ್ಲಿ ಮಾರುದ ಹಾಳ್ಯಾಗ ನನ್ನ ಮಗಳ ರೇಟ.
ಆ
ಬೈಲು ಹೊಂಗಲದವರ ಬಂಡಿ ತುಂಬ ಬಂಗಾರ ಕೊಡ್ತಾನಂದ್ರ,
ಹೌದ,
ಆನಗೋಳದವರ ಸಿಂಗಾರದ ಸೀರೆ ಉಡಿಸಿ ಮೈ ತುಂಬ ಬಂಗಾರದ ದಾಗಿನ ಹಾಕಿ ಅದ್ದೂರಿಯಾಗಿ ಮದುವೆ ಮಾಡ್ಕೋತಾನಂದ್ರ, ನಯಾನಗರ ಊರನ್ನವ್ರ ಬಂಗಾರ ರಥದಾಗ ನನ್ನ ಮಗಳ ಕುಂಡ್ರಿಸ
ಹಾ ಹೌದ, ಹಾ
ಹೌದಾ?
ತುತ್ತೂರಿ ಡಿಜೆ ಬ್ಯಾಂಡ್ ಹಚ್ಚ ಹ ಅದ್ದೂರಿಯಾಗಿ ಮದುವೆ ಮಾಡ್ಕೋತಾನಂದ್ರ ಅಂತವ್ರಿಗೆ ನನ್ನ ಬಂಗಾರ ಅಂತ ಮಗಳನ್ನ ಕೊಟ್ಟಿಲ್ಲ.
ಹೌದಾ? ಹೌದಾ ಒಲಿಯ?
ನೀವ್ಯಾರ್ಲೇ ಕರಿ ಹೆಗ್ಗಣದಂತ ನನ್ನ ಮಕ್ಕಳ್ರ್ಯಾ?
ಅಲ್ಲೋ, ಇಷ್ಟೆಲ್ಲಾ ಹೇಳಿದಿ, ಅವೇನ ಸುಳ್ಳು ಕರೆನೋ ಮಾವ?
ಮಾವ, ಈಗ ಸದ್ಯಾಗ ನಮ್ಮ ಇಬ್ಬರು ಕೈಯಾಗ ಸತ್ತ ಬಿಟ್ಟಿನಿ, ನಿಕ್ಕಿ ಸತ್ತಿ ನೋಡ.
ಲೇ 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 ಗಾಂಗೇಡ್ ನನ್ನ ಮಕ್ಕಳ್ರ್ಯಾ, ನಾ ಯಾಕೆ ಸಾಯ್ತನ್ರಲೇ, ನಾ ಯಾಕೆ ಸಾಯ್ತಾನ? ನಿಮ್ಮನ್ನ ಒತ್ತ ಒದ್ದ ನೀರ್ ಕುಡಿಸೇನು ಹುಷಾರ. ಯವ್ವ ನನ್ನ ಮಗಳ ಸಂಗು ಬಾಯಿಲೆ, ಈ ಬೇವರ್ಸಿ ನನ್ನ ಮಕ್ಕಳ ಇನ್ನೊಮ್ಮೆ ನಿನ್ನ ಹೊಳ್ಳಿ ನೋಡ್ದಂಗ ಜಾಡಿಸಿ ಒದ್ದ ಬಾಯಾಗಿನ ಹಲ್ಲ ಮುರಿತನ್ ತಡಿ.
ಹಾ ಹಂಗಂತ್ಯ?
ಹಂಗ
ಯಪ್ಪ, ಇಳಿಸ್ರು ನಮ್ಮಪ್ಪನ. ಎಲ್ಲಿ ಹೋಗಿರುವ ತಗೊಂಡ?
ನೋಡ್ ಮಾವ, ನಾವ್ ಹೇಳಿದಂಗ ಕೇಳಿಲ್ಲ ಅಂದ್ರ ನಮ್ಮೂರ್ ನಯಾನಗರ ಹೊಳ್ಯಾಗ ಮತ್ತ ಗ್ಯಾರಂಟಿ.
ಮಾವ, ನನ್ನ ಮಾತ್ ಕೇಳ, ನಿನ್ನ ಮಗಳನ್ನ ನಮಗ್ ಕೊಟ್ಟ ಮದ್ವಿ ಮಾಡ ಸುಮ್ಮನ.
ಲೇ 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 ಮಂಗ್ಯಾನ ಮಕ್ಕಳ್ರ್ಯಾ, ನನ್ನ ಕೆಳಗಿಸ್ರು ಲೇ.
ಯಪ್ಪ, ನಿನಗೆ ನೀ ಮಣ್ಣದಾಗ ತೆಲ್ಲಡ್ದಂಗ ಆಗಕತ್ತ ನಿನ್ನ.
ಯವ್ವ
ಗಣೇಶ್ ಗಣೇಶ್ ಮೂರ್ಗ,
ಗಣೇಶ್ ಗಣೇಶ್ ಮೋರ್ಗೆ,
ಗಣೇಶ್ ಗಣೇಶ್ ಮೂರ್ಗ.
ಯವ್ವ ಯವ್ವ ನನ್ನ ಮಗಳ,
ಗಣಪತಿ ಪಪ್ಪ.
ಹಾ,
ನೀ ಹೆಂಗಾರ ಮಾಡುವ, ನಾನಂತೂ ವಿಮಾನದ ಕುಂತಂಗ ಆಗೈತೆ ತಂಗಿ.
ನೀ ನೋಡ ಗಣಪತಿ ಮಾಡಿ ಹೊಳ್ಯಾಗ ಹೋಗಿತ್ತಾರ.
ನನಗ ಇಡೀ ಇಡೀ ದೇಶನ ಕಾಣಾಕತ್ತೈತೋ ನಿನ್ನ ಅವನ ಕಾಣಾಕತ್ತೈತೆ,
ನಿನ್ನ ದೇಶ ನೀಡಿದ್ದೆ ತಳಕೂತಾರ ಎಲ್ಲ ನೋಡಕತ್ತಾರ.
ಹಂಗಾಗೈತೆ ಯವ್ವ. ಇಲ್ಲ ತಗೋ, ಅದ ರಿಕ್ಕಾಗೆ ಒಳಗೈತಿ.
ಹ್ಞೂ ಮತ್ತ ಹಾ ಏಪ್ಪ, ಹಂಗ ಕೆಳಗಿಳಿಸ್ರು ನಮ್ಮ ಅಪ್ಪನ ಕನಸ್ ಕಾಣಕತ್ತಾನವ ನಮ್ಮ.
ಹಾ ಲೇ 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 ಬೇವರ್ಸ್ ನನ್ನ ಮಕ್ಕಳ್ರ, ನಾನು ಹೊಳ್ಯಾಗ ಹೋಗಿ ಯಾಕೆ ಹೊಂಟಿರಡ್ರಿ? ಕೆಳಗಿಳಿಸ್ರೇ ಕೆಳಗಿಳಿಸ್ರೇ
ನಾ ಹೇಳ್ದಂಗೆ ಕೇಳ್ತಿಲ್ಲ, ನಿನ್ನ ಮಗ ನಿನ್ನ ಮಗಳು ನಾನು ಕೊಡ್ತೀಯ?
ಕೇಳ್ತಂಡ್ರಲೇ ಹುಡುಗರ್ಯಾ. ಈ ಮಂಗ್ಯ
ಮದ್ವಿ ಮಾಡಿಕೊಡ್ಬೇಕು, ಹಂಗ ಕೊಡ್ತೇನಂತ ಮಾತ್ ಕೊಟ್ಟಿ ಗಣಪತಿ ಪಪ್ಪ ಮೋರಿಗೆನ ಒಳಗ.
ಯವ್ವ ಏನು ಬಂತು ಈ ಮಂಗ್ಯಾನ ಮಕ್ಕಳಿಗೆ? ನಾ ಕೊಡೋದಿಲ್ಲ ಅಂದ್ರೆ ನನ್ನ ಬುಡ್ಡಿ ಮೇಲೆ ಮಾಡ್ತಾರ ಈ ಮಂಗ್ಯಾನ ಮಕ್ಕಳು. ಕೊಡ್ತು ಅನ್ನೋದ ಹಿಂದಾಗಡೆ ಓದ್ಯಾರ. ಏ ಕೊಡ್ತೇನ್ರಿ ಕೊಡ್ತೇನ್ರಿ ಇಬ್ಬರಿಗೋ.
ನಾ ಹೇಳ್ದಂಗೆ ಕೇಳ್ತಿಲೋ ಮಾವ?
ಯಪ್ಪ ನಿಮ್ಮಿಬ್ಬರು ಮಾತು ಒಂದೇ ಬಿಡ್ರಲಿ, ನನ್ನ ತಲೆಗಿಳಿಸ್ರಲಿ ತಲೆಗಿಳಿಸ್ರಿ.
ಕೇಳಿಲ್ಲ ಅಂದ್ರೆ ಯಾವಾರ ಬ್ಯಾರಿ.
ಕೊಡ್ತಾನೆ ಬಿಡ್ಲಿ ಸಂಗ್ಯಾ, ನೀನು ನನ್ನ ಒಳ್ಳೆ ಅದು ಮುಡಕಾಲೆ ಮುಡಕಾದ, ಅದಕ್ಕೆ ಬೇಡ ನಿನಗ ಕೊಡ್ತೇನಪ್ಪ.
ಏ ಇಲ್ಲೇ ಅದನ್ನ ಬಾಜುಗದು, ಇಲ್ಲೇ ಅದೇ ನನ್ನೆ ಕೊಡ್ತೇನಂತ ಹೇಳಿ ಪಟ್ಟ
ಇಲ್ಲ ಅಳ್ಯ, ಏ ನೀ ಒಂದು ಗುಂಡೆ ಮಾರಿ ನಿಂದ ಹೊಟ್ಟೆ ತುಂಬತತ್ಲೆ, ನಿನಗ ಕೊಡ್ತಂಗಪ್ಲೆ.
ಆ ಗುಂಡೆದಾಗ ಹಾಕಿ ಕುಂದ್ರಸ್ತೇನ.
ಏ ಇಬ್ಬರು ಏನಾರ ಮಾಡುವಾರಿ ಕೊಡ್ತಾನ ತಲೆಗಿಳಿಸ್ರಲಿ.
ಏ ಮಾವ, ಆ ಗುಂಡೆದಾಗ ಹಾಕಿ ಕುಂದ್ರಿಸಿ ಆಕೆ ಜೊತೆ ಬಾಳೆ ಮಾಡ್ತಾನ.
ಹಾ ಏನಾರ ಮಾಡುವಲ್ಲಿ ಓ ದೇವ್ರ ತಲೆಗಿಳಿಸೋ.
ತೆಳಗ ಇಳಿಸ್ಬೇಕಂದ್ರ ಮಾತು ಕೊಡ್ಬೇಕು ಇಬ್ಬರಿಗೂ.
ಹಾ ಹಾ ಕೊಡ್ತಾನ ತೋರ್ಲೆ, ಇಬ್ಬರು ಮಾತು ಒಂದೇ ಬಿಡ್ರಲಿ.
ಹೇಳಿ ಸಂಖ್ಯೆ ಇಳಿಸ್ಲಿ ಅವಂಗ.
ಹಾ ನಾವ
ಯಪ್ಪ ಲೇ ಯಪ್ಪ,
ಓ ಹೇಳ ಏನೋ ನೋವ.
ಹಾ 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 ಫುಲ್ಲ ಪೂರ ಅವನವ್ನು ಬಾಯ್ಪಾಟ್ ಮಾಡ್ದಂಗ ಕಾಣಿಸ್ತಾನ ಮಗ, ಬಿಟ್ಟು ಹೋಗೋದಲ್ಲ ಅವ.
ಹಾ ಹಾ
ಏ ಹಾ
ಯವ್ವ ನಿನ್ನ ಬಿಟ್ಟು ನಾನು ಮಾಡ್ಕೋತಾರಂದೇನು? ನಿನ್ನ ಅವನು ಏಳರಾಗ ಹುಟ್ಟಿದ್ದ.
ಹೌದ್, ಬಿಟ್ರೆ ಬಿಡೋದಿಲ್ಲ ಅವ್ರನ್ನ.
ನಡಿ ಏನ ಮನೆಗೆ ಹೋಗುಣ.
ಮಾವ ಮನಿ ಹೊಂಟಿ ಒಂದ್ ಹೋಗದ ಹೋಗ. ಮಾವ ನಿನ್ನ ಮಗಳ ಹತ್ತಿರ ಏನೈತಿ?
ಏನೈತಿ ಅಂತದೇನೈತಿ ಮಾವ ನಿನ್ನ ಮಗಳ ಹಂತಲೇನೈತಿ, ಏನೈತಿ ಅಂತದೇನೈತಿ?
ಅಳಿಯ ನನ್ನ ಅಳಿಯ ನನ್ನ ಮಗಳ ಹತ್ತಿರ ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಆ ಪದಕ ನಮಗ ಈಗ ಬೇಕಾಗೈತಿ, ಬೇಕಾಗೈತಿ, ನಮ್ಗ ಬೇಕಾಗೈತಿ.
ಆ ಪದಕ ನಿನಗ ಕೊಡುದುಲ್ಲಲೆ ಕೊಡುದುಲ್ಲಲೆ ಮಳ ಕೊಡುದುಲ್ಲಲೆ.
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲೋ, ಬಿಡುದಿಲ್ಲೋ, ನಾವು ಬಿಡುದಿಲ್ಲೋ.
ಬಿಡುದಿಲ್ಲ ಅಂದ್ರ ಒದಿತೇನ್ಲಿ ಒದಿತೇನ್ಲಿ ನಿಮ್ದು ಸೊಟ್ಟ ಮುರಿತೇನ್ಲಿ.
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲೋ ಬಿಡುದಿಲ್ಲೋ ನಾವು ಬಿಡುದಿಲ್ಲೋ ಬಿಡುದಿಲ್ಲೋ ನಾವು ಬಿಡುದಿಲ್ಲೋ ಬಿಡುದಿಲ್ಲೋ ನಾವು ಬಿಡುದಿಲ್ಲೋ.
ಬಿಡುದಿಲ್ಲ ಓದಿತೇನ್ಲಿ.
ಜಗ್ಗನ ಕನ್ನ ಕನ್ನ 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 ಜಗ್ಗನ ಕನ್ನ ಕನ್ನ.
ಚಿನ್ನು ಚಿನ್ನು ಇನ್ನೊಂದು ಹೊಡಿ ಹೊಡಿ, ಒಂದು ಸಾಂಗ್ ಹೊಡಿ.
ನಿನ್ನ ನೀನು ಬರ್ಬರ್ತಾ ಬರ್ಬರ್ತಾ ನೀನು ತಿಂಡಿ ಹೆಚ್ಚಾಕತ್ತ ಬಿಟ್ಟತ್ ಮಗನ.
ಏ ನಿನ್ನ ಅವನ ನಿನ್ನ ನಿನ್ನ
ಚಿನ್ನು ಹೊಡಿ, ಪಟ್ನ ಹೊಡಿ, ಹೊಡಿ ಭಯ, ಹೊಡಿ ಒಂದು ಭಯ ಹೊಡಿ.
ಏ
ನಿನ್ನ ಸಲಿಗೆದಿಂದ ಇದು ಆದದ್ದು, ನಿನ್ನ ಅವನ ನಿನ್ನ ಸಲಿಗೆದಿಂದ ಆದದ್ದ.
ಇರ್ಲಪ್ಪ, ಆಗ್ಲಿಲ್ಲ ಏನಾಗೋದೈತಿ
ಇಪ್ಪ ಎಜ್ಜ ನೀ ಮುಂದ್ ನಡಿ, ಆಕಿನ ಹಿಂದಿಂದ ಕಳಿಸ್ತಾವ.
ನಡಿ ನಿಮ್ಮ ಮುಂದೆ ನಡಿ ಮಾ.
ಏ ಬೇವರ್ಸ್ ನನ್ನ ಮಕ್ಕಳ್ರ್ಯಾ, ನಿಮ್ಮಿಬ್ಬರ ನಡಕ ನನ್ನ ಬಂಗಾರ ಅಂತ ಮಗಳನ್ನ ಬಿಟ್ಟು ಹೋಗೋಲ್ಲ, ನಾ ಮುಂದೆ ಕರ್ಕೊಂಡ್ ಹೋಗವ. ಯವ್ವ ಮಗಳ ಸಂಗು ನಡಿಯೋ, ನಿನ್ನ ಅವ್ನು ಏಳ್ರಾಗ ಹುಟ್ಟಿದ್ದ.
ಯಪ್ಪ? ನಿನ್ನವನ ಏಳ್ರಾಗರ ಯಾಕೆ ನಿನ್ ಹೆಂಡತಿಗೆ ಡಿಲಿವರ್ ಮಾಡಿಸಿದೆ ಅಂತನ?
ನೀ ಹಂಗ ಒಳಗ್ ತಡದಿಲ್ಲ ಅಂತ ಯವ್ವ, ಅದಕ್ ಪಸಕ್ಕನ ಆಡ್ತಾಳಕ್ಕೆ.
ಹೌದು, ಮತ್ತ ನೀನ್ ಹೆಂಡತಿ ಭಾಳ ತ್ರಾಸ್ ಕೊಡ್ಬೇಡ ಅಂತ ಹೊರಗೆ ಬಂದಿನ. ಅದಕ್ಕೆ ಮೆಟ್ರ ನಿನ್ ಹೆಂಡತಿಗೆ ಏಳು ಬೇಡ ಏಳು ಏಳ್ರಾಗ ಹುಟ್ಟಿದ್ದಕ್ಕೆ ನಾ ಅಂತೀಯಲ್ಲ ಮತ್ತ.
ನೀ ಅಲ್ಲ ಯವ್ವ, ಈಗ ಹಿಂಗ ಮಾಡಾತಿ, ಆ ಹೊಟ್ಟೆಗಿದ್ದಾಗ ಹೆಂಗ್ ಮಾಡಿದಿ ಅಂತಾನೆ.
ವಾಲಿಬಾಲ್ ಆಡಿದ ಮಗಳದನ್ನ.
ಹಾ, ನೀ ಕ್ರಿಕೆಟ್ ಆಡಾಕೆವ, ನೀ ಕ್ರಿಕೆಟ್ ಆಡಾಕೆ ದೊಡ್ಡ ದೊಡ್ಡ ಬಾಲ ಹೊಡ್ದಿ ಅಂತಲ್ಲ.
ಹಾ, ಮತ್ತ ಬಾಲ್ ಹೊಡೆದ ಅಷ್ಟಲ್ಲ, ಬ್ಯಾಟ್ ಹೊಡೆದನ್ನ.
ಹೌದಾ? ಈ ಮಗ ಮಂಗ್ಯ ಸಂಗ್ಯಾ ಅನ್ನತ್ತಿದ್ರ, ಯಪ್ಪ ಮಾವ ನಂದು ಮುರಿದೈತಿ ಅಂದ.
ಹಾ ಹಾ
ಏನ್ಲೇ ನೀ ಬ್ಯಾಟಮ್ಮ, ನಿನ್ನ ಮಗಳ ಹೊಡೆದು ಮುರಿದೈತಿ ನಮ್ ಬ್ಯಾಟ್ ಅಂದ್ಲ. ಅದಕ್ಕ ಹಾ ಯವ್ವ ನಡಿಯವ್ವ ನನ್ನ ಮಗಳ, ಈ ಬೇವರ್ಸ್ ಮಕ್ಕಳ ತುಂಬಲ್ಲಿ ನಿಂದ್ರದ್ ಬೇಡ, ನಡಿ.
ಮುರ್ದೈತಲ್ಲ, ನಡಿಯಪ್ಪ, ನಾ ಹೋಗೋಣ.
ಏ ಚಲಾರ, ಟಾಟಾ
ಬರ್ಲಮ್ಮ, ಟಾಟಾ.
ಏ ನಡಿಯೋ ನಿನ್ನ ಅವನ್ ನಡಿ.
ಬಾಯ್.
ಸಂಗ್ಯಾ ಮಗನ, ನಮ್ಮಿಬ್ಬರು ಪ್ರೀತಿ ಒಂದೈತೆ, ಕೊನೆ ತನಕ ಹೋಗಲೇ ನಮ್ಮ ಗೆಳತನ, ಕೊನೆ ತನಕ ಹೋಗ್ಲೆ.
ಹೇಳಿ ಮಗನ, ಒಂದೈತಲ್ಲ. ಹೋ ಮತ್ತ ಸಂಗ್ ಸಂಗ್ಯಾ ಇದು ಒಂದ ಹೊಡೆದಕದು ಹಾಕಿರ್ ನಡಿಂಗಿಲ್ಲ. ಮತ್ತ ಇದಕ್ಕ ಒಂದ್ ನಾಲ್ಕೈದು ಸಲ ಹೊಡೆದ್ ಹಾಕಿದಂದ್ರ ಡೀಲ, ಇಬ್ಬರಿಗೂ ಡೀಲ.
ಏನ್ ನೀನೊಂದ್ ನೈಂಟಿ ನಾನೊಂದ್ ನೈಂಟಿ ಮುಗಿಸಿ ಕೇಲ್ ಕತಮ್ ನಾಟಕ ಬಂದ ನಡಿ.
ಬೆಳಿಗ್ಗೆ ಆರೂವರೆಗೆ ಬಾ.
ತಾಸಿಗೆ ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಓಡುವ ನನ್ನ ಗಾಡಿಗೆ ಬಂದು ಓಡಿಸಿದನಲ್ಲ ಸಿದ್ಧಲಿಂಗ.
ಸಿದ್ಧಲಿಂಗ, ನನ್ನ ಪ್ರೇಮಯುತ ರಂಗಲಿ ನೀನು ಸಿಂಗಲಾಗಿ ಬಂದು ನನ್ನ ಪ್ರೇಮ ಕಾರ್ಯಕ್ಕೆ ಅಡ್ಡಿಯಾದೆಯಲ್ಲ. ನಿನ್ನ ಮೇಲಿನ ಸೀರೆ ಸೀರೆ ಬೇಕಾದ್ರೆ ನಾನು ಮೊದಲು ರಕ್ತ ನೋಡ್ಬೇಕು. ಹೆತ್ತವಳ ತೊತ್ತಿಟ್ಟು ನಿಮ್ಮ ಅತ್ತಿಗೆಯನ್ನು ಸೀರೆ ಕೆಡಿಸಿ ಸೀರೆ ಕೆಡಿಸಬೇಕು. ಇಲ್ಲ ಇಲ್ಲ ನಿನಗಾಗಿ ಬೆಳೆ ನಿಂತ ಶಕುಂತಲೆಯನ್ನು ಶೀಲ ತಿನ್ನಬೇಕು. ಒಂದು ಹಂತದಲ್ಲಿ ನಾನು ವಿಕ್ರಕಾಂತನಾದ ನಾನು ವರ್ಷಿಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಏನಿಲ್ಲ ನಿನ್ನ ತಪ್ಪಿಸಿಕೊಂಡ ಶಕುಂತಲೆ ನಾನು ನಿರ್ಲಕ್ಷ್ಯ ಮಾಡದೆ ಆ ಗೌಡನಿಂದ ವರ್ಷಿಕೊಂಡು ಇವರ ವರ್ಷಿಕೊಂಡು ನನ್ನವಳನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಪ್ರಶಾಂತನೇ ಅಲ್ಲ.